ಬೈಕ್ ಮೇಲೆ ಬಂದು ಕಳ್ಳರು ಮಹಿಳೆಯ ನಾಲ್ಕು ತೊಲೆ ಚಿನ್ನದ ಸರಗಳ್ಳತನ ಮಾಡಿರುವ ಘಟನೆಯೊಂದು ಗೋಕಾಕ್ ನಗರದ ಕೊನ್ನೂರಿನ ಮಹಾವೀರ ನಗರದಲ್ಲಿ ನಡೆದಿದೆ. ಲೀಲಾವತಿ ಮಹಾವೀರ ಮಲ್ಲಾಪುರೆ ಐವತ್ತೈದು ವರ್ಷದ ಮಹಿಳೆ ಗೋಕಾಕ್ ರೈಲ್ವೆ ಸ್ಟೇಷನ್ನಿಂದ ನಡೆದುಕೊಂಡು ಬರ್ತಾ ಇರುವುದನ್ನ ಹಿಂಬಾಲಿಸಿ ಮಹಾವೀರ ನಗರ ಬರ್ತಾ ಇದ್ದಂತೆ ಹೆಲ್ಮೆಟ್ ಧರಿಸಿದ್ದ ಇಬ್ಬರು ಸರಗಳ್ಳರು ಮಹಿಳೆಯ ಕುತ್ತಿಗೆಗೆ ಕೈ ಹಾಕಿ ಹರಿದುಕೊಂಡು ಪರಾರಿಯಾಗಿದ್ದಾರೆ. ಇನ್ನು ಸರ ಕಳೆದುಕೊಂಡ ಮಹಿಳೆ ಸ್ವಲ್ಪ ದೂರ ಬೆನ್ನಟ್ಟಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಬೈಕ್ ಮೇಲೆ ಬಂದ ಕಳ್ಳರು ಹೆಲ್ಮೆಟ್, ಕಪ್ಪು ಜಾಕೆಟ್ ಮತ್ತು ನಂಬರ್ ಪ್ಲೇಟ್ ಇಲ್ಲದ ಬೈಕ್ ಮೇಲೆ ಬಂದಿದ್ದರೆಂದು ಸರ ಕಳೆದುಕೊಂಡ ಮಹಿಳೆ ಕಣ್ಣೀರಿಟ್ರು.
ನಾ ರೈಲ್ವೆ ಸ್ಟೇಷನ್ನಿಂದ ಬರತ್ತೀನಿ ರೀ.
ಹಾಂ ರೀ, ಇಷ್ಟು ಎಲ್ಲ ಹೇಳೋಣ.
ಅವ್ರು ಎದುರಿಗೆ ಬಂದಾಗ ಕುತ್ತಿಗೆ ಕೈ ಹಾಕಿ ಗೋದಾಳಿ ಜಕ್ಕೊಂಡ್ರು.
ಹಾಂ ಹಾಂ.
ಓಡೋಗಿ ಬೆನ್ನ ಹತ್ತಿ ಕರೆ ಸಿಗ್ಲಿಲ್ಲ ರೀ. ಒಂದು ಹುಡುಗರು ಬೆನ್ನ ಹತ್ತಿರ್ ಕರೆ ಅವ್ರಿಗೂ ಸಿಕ್ಕಿಲ್ಲ.
ಎಷ್ಟು ತೊಲೆ ಇತ್ತು ರೀ ಬಂಗಾರ?
ನಾಲ್ಕು ತೊಲಿ ಇತ್ತು.
ಎಷ್ಟು ರೀ?
ನಾಲ್ಕು ತೊಲಿ ಇತ್ತು.
ನಾಲ್ಕು ತೊಲೆ ಇತ್ತು ರೀ. ಅದು ನೀವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸ್ರ ಅದಕ್ಕೆಲ್ಲ ನೀವು ಬಂದು ಸಹಾಯ ಮಾಡ್ರೇನು ಪೊಲೀಸ್?
ಯಾರು ರೀ?
ಪೊಲೀಸರು ಬಂದ್ರೆ ಇವಾಗ?
ಹಾಂ, ಪೊಲೀಸರು ಬಂದ್ರು ರೀ, ಎಂಕ್ವೈರಿ ಮಾಡಿ ಎಲ್ಲ ಸಿ ಸಿ ಕ್ಯಾಮ್ರಾದು ನೋಡಿದಾರೆ.
ಹಾಂ ರೀ. ಹಾಂ.
ಅದು ಹಾಕೊಂಡು ದಪ್ಪಗೆ ಇದ್ರು.
ಹಾಂ ರೀ. ಏನು ಮೋಟ್ರ್ ಸೈಕಲ್ ಮೇಲೆ ಬಂದಿದ್ರು, ಹೆಂಗೆ ಬಂದಿದ್ರು ಅವ್ರು?
ಹಾಂ, ಮೋಟ್ರ್ ಸೈಕಲ್ ಮೇಲೆ ಬಂದಿದ್ರು.
ನೀವು ಪ್ರಯತ್ನ ಪಟ್ರಿ?
ಹ್ಞೂ, ಬೆನ್ನ ಹತ್ತಿನ ಕರೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ ರೀ. ಈ ಪೊಲೀಸರಿಂದ ಸಹಕಾರ ನಿಮ್ಗೆ ಕೊಡತ್ತಾರಲ್ಲ?
ಹಾಂ, ಸಹಕಾರ ಕೊಡಾತ್ತಾರ.
ಹಾಂ, ನಿಮ್ಮ ಹೆಸರೇನು ರೀ?
ಲೀಲಾವತಿ ರೀ.
ಯಾವ ಇದೆ? ಕೊಣ್ಣೂರ?
ಕೊಣ್ಣೂರ.